ಜನಸಂಪರ್ಕ ಸಭೆಯನ್ನ ನಮ್ಮ ಮಾನ್ಯ ಪೊಲೀಸ್ ಆಯುಕ್ತರಾದಂತಹ ಬಿ ದಯಾನಂದ್ ಸಾಹೇಬರು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಮತ್ತು ಇತ್ತೀಚೆಗೆ ಈ ಪೂರ್ವ ವಿಭಾಗದ ಪೂರ್ವ ಭಾಗದ ಒಂದು ಜಂಟಿ ಪೊಲೀಸ್ ಆಯುಕ್ತರಾದಂತಹ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ಮೊಟ್ಟ ಮೊದಲ ಬಾರಿಗೆ ಮೊದಲ ಜನಸಂಪರ್ಕ ಸಭೆ ನಮ್ಮ ಎಚ್ ಎಲ್ ಪೊಲೀಸ್ ಠಾಣೆಗೆ ಸಾಹೇಬರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಹೀಗಾಗಿ ಬಿ ರಮೇಶ್ ಸಾಹೇಬರು I P S ಜಂಟಿ ಪೊಲೀಸ್ ಆಯುಕ್ತರು ಪೂರ್ವ ವಲಯ ಬೆಂಗಳೂರು ನಗರ ಇವರಿಗೆ ನಮ್ಮ ಎಚ್ ಎಲ್ ಠಾಣೆ ಹಾಗೂ ಮಾರತ್ತಹಳ್ಳಿ ಉಪವಿಭಾಗದಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ ಸರ್. ಸ್ವಾಗತ ಸರ್. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸೆನ್ ಎ ಸಿ ಪಿ ಅವರಂತ ರೋಹಿಣಿಯವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಬಾಮ್ಮ. ಹಾಗೆ ಈ ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಜಾಗ ಬಿಟ್ಕೊಡಿ, ಅಲ್ಲಿ ಒಂಚೂರು ಮುಂದೆ ಇಲ್ಲಿ ಬನ್ನಿ. ಹಾಗೇನೆ ಈ ಒಂದು ಮಹತ್ವದ ಕಾರ್ಯಕ್ರಮಕ್ಕೆ B B B B M P ಅಧಿಕಾರಿಗಳು, B W S S B ಅಧಿಕಾರಿಗಳು, ಬೆಸ್ಕಾಂ ಅಧಿಕಾರಿಗಳು, ಟ್ರಾಫಿಕ್ ವಲಯದ ಅಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಯವರು ಹಾಗೂ ನಮ್ಮ ಪತ್ರಿಕಾ ಮಿತ್ರರು ಮತ್ತು ಮಾಧ್ಯಮ ಮಿತ್ರರು ಹಾಗೂ ಈ ಸ್ವತಂತ್ರ ಸ್ವತಂತ್ರ ಸಂಘಟನೆಯವರು ಎಲ್ಲರೂ ಕೂಡ ಎಲ್ಲರೂ ಕೂಡ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ತುಂಬ ಹೃತ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ತಾವು ಬಂದು ಇಲ್ಲಿ ನಾವು ನಿಮ್ಮೊಂದಿಗಿದ್ದೇವೆ, ನೀವು ನಮ್ಮೊಂದಿಗಿದ್ದೀರಿ ಅನ್ನುವಂಥ ಸೌಹಾರ್ದಯುತವಾದಂತಹ ಒಂದು ವಾತಾವರಣ ಕಲ್ಪಿಸಿದಕ್ಕೋಸ್ಕರ ಸರ್ವರಿಗೂ ಸಕಲರಿಗೂ ನಾನು ಸ್ವಾಗತವನ್ನು ಕೋರುತ್ತಾ ಮತ್ತೊಮ್ಮೆ ತಮ್ಮ ಈಗ ಈ ಒಂದು ಕಾರ್ಯಕ್ರಮದ ನಡಾವಳಿ ತಮಗೆ ಹೇಳಿಬಿಡ್ತೇನೆ. ನಾವೊಂದು ಇಪ್ಪತ್ತು ಟೋಕನ್ಗಳನ್ನು ಕೊಟ್ಟಿದ್ದೇವೆ. ತಮಗೆ ಟೋಕನ್ ಕೊಟ್ಟು ತಮ್ಮ ಹೆಸರುಗಳನ್ನು ಕೂಡ ಅದರ ಮುಂದೆ ಬರೆಯಲಾಗಿದೆ. ತಾವು ಮೊದಲನೇದಾಗಿನೇ ತಮ್ಮ ಪ್ರಶ್ನೆಗಳಿಗೆ ಸಾಹೇಬರುಗಳು ಅಥವಾ ಸಾಹೇಬರು ಹೇಳ್ತಾರೆ, ನಾವು ಉತ್ತರವನ್ನು ನೀಡ್ತೇವೆ. ಅದು ಮೀರಿ ನಿಮಗೆ ಪ್ರಶ್ನೆಗಳಿದ್ರೆ ತಾವುಗಳು ದಯಮಾಡಿ ತಮ್ಮ ಹೆಸರನ್ನ ಇಲ್ಲಿ ನಮ್ಮ ಸೈಡಿಗೆ ಬಂದ್ಬಿಟ್ಟು ವಿದ್ಯಾ ಅಂತ ಇದ್ದಾರೆ, ಸುಲೇಮಾನ್ ಅಂತ ಇದ್ದಾರೆ, ಅವ್ರ ಹತ್ರ ಬರ್ಸ್ಬಿಟ್ಟು, ಯಾಕಂದ್ರೆ ರ್ಯಾಂಡಮ್ ಆಗಿ ಕೆಳಗಿನ ಇದು ಒಂದು ಒಂದು ರೀತಿಯಾಗಿ ಬಂದ್ ಬರುವಂತಹ ಒಂದು ಕ್ರೋನಾಲಜಿಕಲ್ ಆರ್ಡರ್. ಹೀಗಾಗಿ ದಯಮಾಡಿ ತಾವು ಟೋಕನ್ ಇಪ್ಪತ್ತು ಆದ್ಮೇಲೆ, ಇಪ್ಪತ್ತವರೆಗೂ ಕೊಟ್ಟಿದ್ದೀವಿ ಆಲ್ರೆಡಿ, ಇಪ್ಪತ್ತು ಆದ್ಮೇಲೆ ತಾವುಗಳು ತಮ್ಮ ಪ್ರಶ್ನೆ ಏನಾದ್ರು ಕೇಳಬೇಕು ಅಂತ ತಮ್ಮೆಲ್ಲರಲ್ಲೂ ವಿನಂತಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ.
ಗಂಟೆ ಒಂದು ಗಂಟೆ ಎರಡು ಗಂಟೆ ರಾತ್ರಿಯಲ್ಲೂ ಕೂಡ ಹೆಣ್ಮಕ್ಳು ಆರಾಮಾಗಿ ಓಡಾಡ್ತಾ ಇದ್ದಾರೆ, ರಾಮರಾಜ್ಯ ಆಗಿದೆ ಅಂದ್ರೆ. ಮುಂದೆ ಇನ್ನು ಮುಂದೆ ಮಹಾತ್ಮ ಗಾಂಧಿ ಹೇಳ್ತಾ ಇದ್ರು, ಯಾವ ಕಾಲದಲ್ಲಿ ಹೆಣ್ಮಕ್ಳು ನಿರ್ಭೀತರಾಗಿ ಮಧ್ಯರಾತ್ರಿ ಓಡಾಡ್ತಾರೋ ಅಂದೇ ರಾಮರಾಜ್ಯ ಆಗುತ್ತೆ ಅಂತ. ಇವತ್ತು ಆಕ್ಚುಲಿ ನಮ್ಮ ಎ ಸಿ ಎಸ್ ಲೇಔಟಲ್ಲಿ ಆ ಥರ ಓಡಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಆ ಧೈರ್ಯ ಬಂದಿದೆ ಅಂದ್ರೆ ಇವತ್ತು ನಮ್ಮ ಸಿ ಎಸ್ ಅವರು ತುಂಬಾ ಕ್ರೈಮ್ ಇದನ್ನ ಕಂಟ್ರೋಲ್ ಮಾಡಿದ್ದಾರೆ. ಅದಕ್ಕೆ ನಾವು ನಿಮಗೆ thanks ಹೇಳ್ತೀವಿ. ಅಂಡ್.
ಮತ್ತು ಈ ಟ್ರಾಫಿಕ್ ಸಂಬಂಧಪಟ್ಟಂಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ನೀಡಿ ಅಲ್ಲೂ ಕೂಡ ನಾವು ಪೆಟ್ರೋಲಿಂಗ್ ವ್ಯವಸ್ಥೆ ಮಾಡಿರ್ತೇವೆ. ಎರಡನೇದಾಗಿ ನಾರಾಯಣರವರು ಸ್ಲಮ್ ಕ್ವಾರ್ಟರ್ಸ್ ಆನಂದ್ ನಗರ ಮಾರತಳ್ಳಿಯವರು ಮಾತನಾಡಿ, ಸ್ಲಮ್ ಕ್ವಾರ್ಟರ್ಸ್ನಲ್ಲಿ ಬಿ ಬಿ ಎಂ ಪಿ ಇಲಾಖೆಯಿಂದ ಆ, ಸಾಕಷ್ಟು ಕ್ಯಾಮ್ರಾಗಳನ್ನು ಹಾಕಿದ್ದಾರೆ, ಬಟ್ ಅದು ಸುಸ್ಥಿತಿ ಇಲ್ಲ, ಚಾಲನೆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ಈ ಈ ಒಂದು ಸ- ಸಂಬಂಧಪಟ್ಟಂಗೆ ನಮ್ಮ ಪೊಲೀಸ್ ಠಾಣಾ ವತಿಯಿಂದ ಮತ್ತು ಎ ಸಿ ಪಿ ಕಚೇರಿಯಿಂದ ಮತ್ತು ವೈಟ್ಫೀಲ್ಡ್ ಡಿ ಸಿ ಪಿ ಸಭೆ ಕಚೇರಿಯಿಂದ ಜಂಟಿ ಆಯುಕ್ತರು ಮಹದೇವಪುರ ವಲಯ ಬಿ ಬಿ ಎಂ ಪಿ ರವರಿಗೆ ಕೂಡಲೇ ಸರಿಪಡಿಸುವಂತೆ ಪತ್ರ ವ್ಯವಹಾರ ಮಾಡಿದ್ವಿ. ಅವರು ಮಾಡ್ಕೊಡ್ತೀವಿ ಅಂತ ಭರವಸೆಯನ್ನು ನೀಡಿರ್ತಾರೆ.
ಅದೇ ರೀತಿ ಹಸನ್ ಇಸ್ಲಾಂಪುರವರು ಮಾತನಾಡಿ, ಎಚ್ ಎಲ್ ಠಾಣೆಯಲ್ಲಿ ಅಪರಾಧ ಪತ್ತೆ ಕಾರ್ಯ ಸಿಬ್ಬಂದಿ ಇರುವವರು ಮತ್ತು ಮಹಿಳಾ ಸಿಬ್ಬಂದಿ ಇರುವವರು ಆಗಾಗ್ಗೆ ಬದಲಾವಣೆ ಆಗ್ತಾ ಇದ್ದಾರೆ. ಸೊ ಅವರು ಕಂಟಿನ್ಯೂ ಅವರೇ ಇರಬೇಕಿತ್ತು ಅಂತ ಹೇಳಿ ಹೇಳಿದ್ರು. ಒಂದು ಇಲಾಖೆ ಪೊಲೀಸ್ ಸಾರ್ವಜನಿಕ ಇಲಾಖೆ ಅಥವಾ ಸರ್ಕಾರಿ ಕರ್ತವ್ಯದಲ್ಲಿ ವರ್ಗಾವಣೆ ಮತ್ತು ಪದೋನ್ನತಿ, ನಿವೃತ್ತಿ ಅನ್ನೋದು ಅದು ಸಾಮಾನ್ಯ, ಸರ್ವೇ ಸಾಮಾನ್ಯ. ಈಗಿರುವ ಸಿಬ್ಬಂದಿಗಳನ್ನ ಅಲ್ಲಿರುವಂತಹ ಹಳೆಯ ಎಂ ಒಗಳಾಗಿರ್ಬೋದು ಅಥವಾ ಹಳೆಯ ಅಪರಾಧಗಳ ಬಗ್ಗೆ ಮಾಹಿತಿಗಳನ್ನ ನೀಡಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಅಲ್ಲಿ ಪೆಟ್ರೋಲಿಂಗ್ ಮಾಡ್ತಾ ಇದೀವಿ ಅಂತ ಹೇಳಿ ಅದು ಕೂಡ ನಾವು ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಮತ್ತೆ ಇಸ್ಲಾಂಪುರದಲ್ಲಿ ಸುತ್ತಮುತ್ತ ಗಾಂಜಾ ಸೇವನೆ ಜಾಸ್ತಿ ಅಂತ ಹೇಳಿದ್ರು. ಕಳೆದ ವರ್ಷ ನಾವು ಹೆಚ್ಚು ಹೆಚ್ಚು ಕಡಿಮೆ ಆರು ಕೇಸ್ನ ಮಾಡಿದ್ದೀವಿ. ಈ ವರ್ಷ ಕೂಡ ಈಗಾಗಲೇ ಎರಡು ಪ್ರಕರಣ ದಾಖಲಿಸಿದ್ದೀವಿ. ಮತ್ತು ಈ ಸಂಬಂಧಪಟ್ಟಂಗೆ ಒನ್ ಒನ್ ಟು ಹಾಗೂ ನಮ್ಮ ಹೊಯ್ಸಳ ಮತ್ತು ಬೀಟ್ ಪೆಟ್ರೋಲಿಂಗ್ನ ಜಾಸ್ತಿ ಮಾಡಿದ್ವಿ. ಇಸ್ಲಾಂಪುರ ಏರಿಯಾದಲ್ಲಿ ಫುಟ್ಪಾತ್ಗಳಲ್ಲಿ ವ್ಯಾಪಾರಿಗಳು ವ್ಯಾಪಾರ ಮಾಡೋದ್ರಿಂದ ಪಾದಚಾರಿಗಳಿಗೆ ತೊಂದರೆ ಉಂಟಾಗ್ತದೆ ಅಂತ ಹೇಳಿ ಈ ಸಂಬಂಧ ನಾವು ಎಚ್ ಎ ಎಲ್ ಟ್ರಾಫಿಕ್ ನಾವು ಮಾಹಿತಿ ನೀಡಿ, ವಿಶೇಷವಾಗಿ ಬೆಳಗಿನ ಟೈಮ್ ಎಚ್ ಎಲ್ ಮಾರ್ಕೆಟ್ ಏನು ಜ ಟ್ರಾಫಿಕ್ ಮೂವ್ಮೆಂಟ್ ಜಾಸ್ತಿ ಆಗುತ್ತೆ, ಆ ಟೈಮಲ್ಲಿ ಕೂಡ ನಾವು ಪೆಟ್ರೋಲಿಂಗ್ ಮಾಡಿ ಆ ಸಮಸ್ಯೆಯನ್ನು ಕೂಡ ಬಗೆಹರಿಸೋಕೆ ಪ್ರಯತ್ನ ಮಾಡಿದ್ವಿ. ಇನ್ನು ಜಮೀವುಲ್ಲಾ ಇಸ್ಲಾಂಪುರ ಅವರು ಮಾತನಾಡಿ, ಬೆಸ್ಕಾಂ ಇಲಾಖೆಯವರು ಅಂಡರ್ ಗ್ರೌಂಡ್ ಕೇಬಲ್ ಅಳವಡಿಸುತ್ತಿದ್ದರಿಂದ ಸಂಚಾರ ತೊಂದರೆ ಆಗ್ತಾ ಇದೆ ಅಂತ ತಿಳಿಸಿದ್ರು. ಸೊ ಬೆಸ್ಕಾಂ ಅವರಿಗೆ ಈ ರಾತ್ರಿ ಹೊತ್ತು ಕೆಲಸ ಮಾಡೋಕ್ಕೆ ಮತ್ತೆ ಆ ಥರ ಏನಾದ್ರು ಇದ್ರೆ ಮಾಹಿತಿ ಅಡ್ವಾನ್ಸ್ ಆಗಿ ಅಲ್ಲಿರುವಂಥ ಸಾರ್ವಜನಿಕರಿಗೆ ಪರ್ಯಾಯ ವ್ಯವಸ್ಥೆ, ರಸ್ತೆಯ ಅನುಕೂಲ ಮಾಡೋಕ್ಕೋಸ್ಕರ ಮಾಹಿತಿ ನೀಡಿ ಕೆಲಸ ಮಾಡಿ ಅಂತ ತಿಳಿಸಿದ್ವಿ. ಸೊ ಅವರು ಕೂಡ ಸ್ಪಂದಿಸಿದ್ದಾರೆ. ಈ ಒಂದು ಸಮಸ್ಯೆಯನ್ನು ಕೂಡ ಬಗೆಹರಿಸಿದ್ವಿ. ಸತ್ಯವಾಣಿ ಎಚ್ ಎಲ್ ರವರು ಬಸವನಗರ ಬಸ್ ನಿಲ್ದಾಣದಲ್ಲಿ ಖಾಸಗಿ ವಾಹನಗಳು ಪಾರ್ಕಿಂಗ್ ಮಾಡೋದ್ರಿಂದ ಸರ್ಕಾರಿ ವಾಹನಗಳ ಓಡಾಟಕ್ಕೆ ತೊಂದರೆ ಆಗ್ತಿದೆ ಅಂತ ಹೇಳಿ ಕ್ರಮ ವಹಿಸಿ ಅಂತ ಕೇಳಿದ್ರು. ಇದು ಕೂಡ ನಾವು ಎಚ್ ಎಲ್ ಟ್ರಾಫಿಕ್ ಸಂಬಂಧಪಟ್ಟ ಒಂದು ಸಮಸ್ಯೆ ಆಗಿದ್ದರಿಂದ ಎಚ್ ಎಲ್ ಟ್ರಾಫಿಕ್ ನವರಿಗೆ ತಿಳಿಸಿ ಅಲ್ಲಿ ಒಂದು ಸಂಜೆ ಮತ್ತೆ ಬೆಳಿಗ್ಗೆ ಟೈಮು ವಿಶೇಷವಾಗಿ ಸ್ಕೂಲ್ ಶಾಲಾ ವಾಹನಗಳ ಓಡಾಡುವ ಸಂದರ್ಭದಲ್ಲಿ ಒಂದು ಗಸ್ತು ಮಾಡೋಕ್ಕೆ ಮಾಹಿತಿ ನೀಡಿದ್ವಿ. ಅದು ಕೂಡ ಕಾರ್ಯ ಕಾರ್ಯಗತ ಆಗಿದೆ. ಸೊ ಇಷ್ಟು ಕಳೆದ ಸಭೆಯಲ್ಲಿ ತಾವು ಎಚ್ ಎಲ್ ಠಾಣಾ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಅಹವಾಲುಗಳನ್ನ ಸಲ್ಲಿಸಿದ್ರಿ. ಅವುಗಳನ್ನ ನಾವು ಎಲ್ಲೂ ಕೂಡ ಬಗೆಹರಿಸೋಕೆ ಪ್ರಯತ್ನ ಮಾಡಿ ಸಾಕಷ್ಟು ಸಮಸ್ಯೆಗಳು ಬಗೆಹರಿದ ಬಗೆಹರಿದಿರ್ತವೆ ಸರ್. ರಾಬ್ರಿ ಕೇಸ್ ಗಣೇಶ್ ಕುಮಾರ್, ಮೋಹನ್ ದಮೈ, ಅಜಯ್ ಕುಮಾರ್, ಹೇಮಲತಾ. ಗಣೇಶ್ ಕುಮಾರ್ ಬಂದ್ರ? ಗಣೇಶ್ ಕುಮಾರ್ ಯಾರು? ಬನ್ನಿ ಗಣೇಶ್.
ಮೊಬೈಲ್ ಕೆಲವು ಸಾರಿ ಸ್ನ್ಯಾಚಿಂಗ್ ಆಗುತ್ತೆ, ಮರ್ತು ಹೋಗ್ಬಿಡ್ತೀರಿ. ಏನಾದಿದ್ರೆ ಕೆಲವರು ಬಿಟ್ಬಿಡ್ತಾರೆ. ಬಟ್ ಸುಮಾರು ಇನ್ಫಾರ್ಮೇಶನ್ ಇರ್ತದೆ, ಈಗ ಅಟ್ಯಾಚ್ಮೆಂಟ್ ಇರ್ತದೆ ಮೊಬೈಲ್ಗೆ. ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಕೊಟ್ಟರೆ ಅದು ಯಾವಾಗ ಆನ್ ಮಾಡಿದ್ರೆ ಆವಾಗ ನಮಗೆ ಎಲ್ಲಿ ಆನ್ ಮಾಡಿದ್ರೆ ಯಾರು ಆನ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಅದು ರಿಕವರಿ ಮಾಡಿ ಕೊಡೋಕ್ಕಾಗತ್ತೆ. ಸೊ ಅದು ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ಅದು ಅನುಕೂಲ. ಅದು ಡಾಟಾ ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿದ್ರೆ ಮಾತ್ರ ರಿಕವರಿ ಮಾಡೋಕ್ಕಾಗುತ್ತೆ. ಅದು ಸ್ವಲ್ಪ ಗಮನದಲ್ಲಿರಲಿ.
Next Shankar, A C S layout.
ಒಂದು ಗಂಟೆ ಎರಡು ಗಂಟೆ ರಾತ್ರಿಯಲ್ಲೂ ಕೂಡ ಹೆಣ್ಮಕ್ಳು ಆರಾಮಾಗಿ ಓಡಾಡ್ತಾ ಇದ್ದಾರೆ, ರಾಮರಾಜ್ಯ ಆಗಿದೆ ಅಂದ್ರೆ ಮುಂದೆ ಇನ್ನು ಮುಂದೆ ಮಹಾತ್ಮ ಗಾಂಧಿ ಹೇಳ್ತಾ ಇದ್ರು, ಯಾವ ಕಾಲದಲ್ಲಿ ಹೆಣ್ಮಕ್ಳು ನಿರ್ಭೀತರಾಗಿ ಮಧ್ಯರಾತ್ರಿ ಓಡಾಡ್ತಾರೋ ಅಂದೇ ರಾಮರಾಜ್ಯ ಆಗುತ್ತೆ ಅಂತ. ಇವತ್ತು ಆಕ್ಚುಲಿ ನಮ್ಮ ಎ ಸಿ ಎಸ್ ಲೇಔಟಲ್ಲಿ ಆ ಥರ ಓಡಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಆ ಧೈರ್ಯ ಬಂದಿದೆ ಅಂದ್ರೆ ಇವತ್ತು ನಮ್ಮ ಸಿ ಎಸ್ ಅವರು ತುಂಬಾ ಕ್ರೈಮ್ ಇದನ್ನ ಕಂಟ್ರೋಲ್ ಮಾಡಿದ್ದಾರೆ. ಅದಕ್ಕೆ ನಾವು ನಿಮಗೆ thanks ಹೇಳ್ತೀವಿ.
ಆಮೇಲೆ ಟ್ರಾಫಿಕ್ ಸಂಬಂಧಪಟ್ಟಂಗೆ ನಾವು ಒಂದು ನಾಲ್ಕು ಸೈಡಲ್ಲೇ ನಾವು ಹಂಪ್ಸ್ ಕೇಳಿದ್ವಿ sir, because it is traffic ತುಂಬ ಇರುತ್ತೆ ಒಂದು. ಎರಡನೇದಾಗಿ ನಮ್ಮ main road I T P L ಹೋಗೋ ಟೈಮ್ನಲ್ಲಿ ಪೀಕ್ ಅವರ್ಸಲ್ಲಿ ಎಲ್ಲ ನಮ್ಮ ಲೇಔಟ್ ಒಳಗಡೆಯಿಂದನೇ C M R I T college ಕಡೆಯಿಂದ ಹೋಗ್ತಾರೆ. ಹೀಗಾಗ್ಬಿಟ್ಟು ಆ ಟೈಮಿನಲ್ಲಿ ತುಂಬಾ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಅದರಿಂದ ಅದೊಂದು ಸ್ವಲ್ಪ ಎಲ್ಲ ಟ್ರಾಫಿಕ್ ಮ್ಯಾನೇಜ್ಮೆಂಟಿಗೆ ನೀವು ಸ್ವಲ್ಪ ಅಸಿಸ್ಟ್ ಮಾಡಿದರೆ it is well and good sir.
Traffic management okay.
S Manohar ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು. ಆ ಆದೇಶ ಮೇಲೆ ನಮ್ಮ ಅಜರುದ್ದೀನ್ ಸಾಹೇಬರು ಬಂದ್ಬಿಟ್ಟು ಅದಕ್ಕೆ ಮಾಹಿತಿ ಕೊಟ್ಟು ಅದಕ್ಕೆ ಒಂದು ಇದು ಕಡೆ ಹಾಕಿದ್ದಾರೆ.
Arrest ಆಗಿದೆ.
ಆದರೆ ಇವತ್ತು ಹೆಣ್ಮಕ್ಳು ಓಡೋ ಹಾಗೆ ಭಾಳ ಕಷ್ಟ ಇದೆ ಅಲ್ಲಿ. ನಮ್ಮ ಇಸ್ಲಾಂಪುರ ಹುಡುಗರು ಆಗಲಿ, ಎಲ್ ಬಿ ಶಾಸ್ತ್ರಿನಗರ ಹುಡುಗರು ಅಲ್ಲಿಂದ ಆಚೆ ಕಡೆಯಿಂದ ಬರೋದು, ವೀಲಿಂಗ್ ಮಾಡೋದು, ಇದು ಭಾಳ ಸಮಸ್ಯೆ ಇದೆ. ದಯವಿಟ್ಟು ಅದಕ್ಕೆ ಕ್ರಮ ಕ್ರಮ ತಗೊಳ್ಬೇಕು.
ಬರೋದಿಲ್ಲ ಸರ್, ಯಾವ ಕಾರಣಕ್ಕೆ ಬರೋದಿಲ್ಲ. ಇನ್ನೇನೇನಂದ್ರೆ ನಮ್ಮ ಎಚ್ ಎಲ್ ಸ್ಟೇಷನಲ್ಲಿ ಏರಿಯಾ ದೊಡ್ಡದಿದೆ, ಮೆನ್ ಕಡಿಮೆ ಇದೆ ಸರ್. ನಮ್ಮ ಮೆನ್ನಿಂದಾನೇ ನಮಗೆ ಪೊಲೀಸವ್ರು ಸ್ವಲ್ಪ ಕಷ್ಟ ಆಗ್ತದೆ. ಆ ಬಿ ಬೀಟ್ ಅವ್ರು ಹೋಗ್ತಾರೆ, main road to main road ಹೋಗ್ತಾರೆ ಸರ್. ಸ್ವಲ್ಪ ನಾನು ಸುಮಾರು ಸಲ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಗಮನಕ್ಕೆ ತಂದಿದ್ದೀನಿ. ಸ್ವಲ್ಪ ರೋ ಹೋಗೋ ಟೈಮಲ್ಲಿ ಬೀಟ್ ಅವರು ಸ್ವಲ್ಪ ಸಂಧಿಗಳು ಹೋಗೋಕೆ ಹೇಳಿದ್ದೀನಿ. ಆ ಎಚ್ ಎಲ್ ಹಾಸ್ಪಿಟ್ಲು, ಆಮೇಲೆ ಅನ್ಸರ ಇದು ಶಾಸ್ತ್ರಿನಗರ್ ಹೋಗೋದು ರೋಡು ಅಂತ ಏರಿಯಾನಲ್ಲಿ ಸ್ವಲ್ಪ ಟ್ರಾಫಿಕ್ನೆಸ್ ಇದೆ ಸರ್. ಆ ಥರ ಪೆಟ್ರೋಲ್ ಮಾಡಿ ಪೆಟ್ರೋಲಿಂಗ್ ಮಾಡೋಕ್ಕೆ ಹೇಳಿದ್ದೀನಿ. ಇಷ್ಟು ಲಾಸ್ಟ್ ಸಮಸ್ಯೆ ಇದೆ ಸರ್. ಟ್ರಾಫಿಕ್ದು ಸುಮಾರು ಆ ಮೂರು ಗಂಟೆಗೆ ಹೇಳಿ ನೋಡಿ ಸರ್, ನೀವೇ ಮಫ್ಟಿನಲ್ಲಿ ಬಂದು ನೋಡಿ ನಮ್ಮ ಅನ್ಸರ್ಪಳ್ಳಿ ರೋಡ್ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಮಕ್ಕಳು ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ ಸರ್. ಫುಟ್ಪಾತ್ ಮೇಲೆ ಏನು ಆ ಚಪ್ಪಲಿ ಅಂಗಡಿಗಳು ಹಾಕೊಂಡ್ ಬಿಟ್ಟಿದ್ದಾರೆ, ತಳ್ಳೋ ಗಾಡಿಗಳು ಅವ್ರ ಹೊಟ್ಟೆ ಮೇಲೆ ಮಾಡೋ ಹೊಡೆದಿದೆ. ಸುಮಾರು ಜಾಗಗಳಿದೆ, ಬಟ್ ಅವ್ರು ಏನ್ ಹೇಳಿದ್ರು ಹೇಳೋದಿಲ್ಲ. ಟ್ರಾಫಿಕ್ ಅವ್ರು ಒಂದ್ಸಲಿ ಬಂದು ಹೋಗ್ಬಿಟ್ರೆ ಮತ್ತೆ ಬರೋದು ಅವ್ರಿಗೆ ಅವಕಾಶ ಇಲ್ಲ. ನಾ ಇನ್ಸ್ಪೆಕ್ಟರ್ಗೆ ಸುಮಾರು ಸಲ ಹೇಳ್ಬಿಟ್ಟಿನಿ, ನೀವು ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಬನ್ನಿ ಸರ್, ಏನ್ ಟ್ರಾಫಿಕ್ ಜಾಮ್ ಆಗುತ್ತೆ, ನೀನ್ ನಡ್ಕೊಂಡು ಹೋಗೋದಿಲ್ಲ ಸರ್.
ಎಲ್ಲ ಪ್ಲಾನ್ ಸ್ಯಾಂಕ್ಷನ್ನೇ ಇಲ್ಲ. ಇನ್ಸ್ಪೈಟ್ ಆಫ್ that ನಾವೇನ್ ಮಾಡಿದ್ವಿ, ನಿಮ್ ಹೊಟ್ಟೆ ಹೊಡಿತಾ ಇಲ್ಲ, ನಿಮ್ಗೆ ಏನು ಪ್ರಾಬ್ಲಮ್ ಮಾಡ್ತಾ ಇಲ್ಲ. ಆಕ್ಚುಲಿ ಪೊಲಿಟಿಕಲ್ ಲೀಡರ್ಸ್ ಇಂದನೂ ನಮಗೆ ಥ್ರೆಟ್ ಎಲ್ಲ ಮಾಡಿದ್ರು. ಬಟ್ ನಾವೇನ್ ಹೇಳ್ತಾ ಇದ್ವಿ, ನೀವು ಒಂದು ವಾಚ್ಮ್ಯಾನ್ ಇಟ್ಕೊಳ್ಳಿ, ಬೇಕಾದ್ರೆ ಬೇರೆ ಬೇರೆ ಇಂದಿರಾನಗರ್ ಎಲ್ಲ ಕಡೆಗೂ ಒಬ್ಬ ಸೆಕ್ಯೂರಿಟಿನ ಯಾರೋ ಒಬ್ರು ಇಟ್ಕೊಂತಾರೆ, ವ್ಯಾಲೆಟ್ ಪಾರ್ಕಿಂಗ್ ಮಾಡಿಸ್ತಾರೆ ಅಥವಾ ಪಾರ್ಕಿಂಗ್ನ ಕಂಟ್ರೋಲ್ ಮಾಡಿ. ನಮ್ದು ಇಂಟೆನ್ಷನ್ ಏನಂದ್ರೆ ಬಸ್ಗಳು ಬರಬೇಕು, ಬಸ್ಗಳು ಈಸಿಯಾಗಿ ಹೋಗ್ಬೇಕು, ಪಬ್ಲಿಕ್ಗೆ ಆಗ್ಬೇಕಾಗಿದೆ, ಅದು ಆಗ್ತಾ ಇಲ್ಲ. ಒಂದು ರಿಕ್ವೆಸ್ಟ್ ಅಂದ್ರೆ ನೀವೇನಾದ್ರೂ ಒಂದು ಮೀಟಿಂಗ್ ಅರೇಂಜ್ ಮಾಡಿಕೊಡಿ ಸರ್ ಅವರು ಶಾಪ್ ಅವ್ರ ಹತ್ರ, ಸೊ that ಅವ್ರಿಗೆ ಒಂದು ವಾಚ್ಮ್ಯಾನ್ ಇಟ್ಕೊಂಡು ಕಂಟ್ರೋಲ್ ಮಾಡಲಿಕ್ಕೆ.